ಬಾ ಬಾ.
ಏನಿದೆಲ್ಲ? ಏನ್ ಮಾಡ್ಬೇಕು ಅಂತಿದ್ಯಾ ನೀನು?
ಬಾ ಮಗಳೇ, ಕೂತ್ಕೋ, ಆಮೇಲೆ ಹೇಳ್ತೀನಿ, ಕೂತ್ಕೋ.
ನೋಡು, ಏನ್ ಮಾಡ್ಬೇಕಂತಿದ್ಯೋ ಅದನ್ನು ಮೊದಲು ಹೇಳು.
ಬಾ ಮಗಳೇ, ಕೂತ್ಕೋ, ಎಲ್ಲವನ್ನು ಹೇಳ್ತೀನಿ. ಕೂತ್ಕೋ ಕೂತ್ಕೋ ಕೂತ್ಕೋ. ಏನು ಯೋಚಿಸ್ತಿದ್ಯಾ ಮಗಳೇ? ಈಗ ನಾನು ಹೇಳ್ತಾ ಹೋಗೋದನ್ನು ನೀನು ಬರೀತಾ ಹೋಗು ಅಷ್ಟೇ.
ಅಪ್ಪ, ಸುಮ್ಮನೆ ನನ್ನ ತಲೆ ಕೆಡಿಸ್ಬೇಡ. ನಾನು ಯಾರಿಗೆ ಏನ್ ಬರೀಲಿ?
ಇತಿಹಾಸ ಇತಿಹಾಸ ಬರೀಬೇಕು ಮಗಳೇ. ಇದು ನಮ್ಮ ಜಯದ ದೊಡ್ಡ ಅಸ್ತ್ರ ಆಗತ್ತೆ. ನಾವು ಬರೆಯುವ ಈ ಒಂದು ಪತ್ರ ನಮ್ಮ ಜೀವನದ ದಿಕ್ಕನ್ನೇ ಬದಲಿಸುತ್ತ ಮಗಳೇ, ನೋಡ್ತಾ ಇರು.
ಅಪ್ಪ, ನೀವೇನ್ ಹೇಳ್ತಿದ್ದೀರೋ ನನ್ಗೊಂದು ಅರ್ಥ ಆಗ್ತಿಲ್ಲ.
ಆಗುತ್ತೆ, ಅರ್ಥ ಆಗುತ್ತೆ ಮಗಳೇ. ನನ್ನ ಬಾಯಿಂದ ಉದುರುವ ಒಂದೊಂದು ಪದಗಳನ್ನ ಮುತ್ತಾಗಿ ಪೋಣಿಸಿ ಲೇಖನಿಯಲ್ಲಿ ಬರೀತಾ ಹೋಗ್ತೀಯಲ್ಲ, ಆಗ ನಿನಗೆ ಎಲ್ಲವೂ ಅರ್ಥ ಆಗತ್ತೆ. ನಾನೀಗ ಹೇಳ್ತಾ ಹೋಗ್ತೀನಿ, ಒಂದು ಅಕ್ಷರವನ್ನು ಬಿಡದೆ ಬರೀತಾ ಹೋಗು. ಶುರು ಮಾಡ್ಲಾ? ತಗೋ ಮಗಳೇ, ಬರೀ ಬರೀ. ಮತ್ತೇನು ಯೋಚಿಸ್ತಾ ಇದ್ದೆ ಮಗಳೇ? ಶುರು ಮಾಡು. ಮಗಳೇ, ಹೇಗಿದೆ ನನ್ನ ಉಪಾಯ?
ಅಪ್ಪ, ನಿನ್ ತಲೆ ಅಂದ್ರೆ ತಲೆ. ನೀನ್ ಇಲ್ಲಿಗೆ ಬಂದಿದ್ದಕ್ಕೆ ಇದೊಂದು ಸಹಾಯ ಆಯ್ತು ನೋಡು.
ಮಗಳೇ, ಈ ಮಹೇಂದ್ರ ವರ್ಮ ನಿನ್ನ ಜೊತೆ ಯಾಕಿರ್ಬೇಕು ಅಂತ ಈಗ ಗೊತ್ತಾಗ್ತಾ ಇದೆಯಾ? ನಾನು ಇಲ್ಲಿಗೆ ಬರ್ದೇ ಇದ್ರೆ ಇಂಥ ಯೋಚನೆ ನಿನ್ನ ತಲೆಗೆ ಬರ್ತಾ ಇರ್ಲಿಲ್ಲ ಅಲ್ವಾ?
ಅಪ್ಪ, ಅದೆಲ್ಲ ಸರಿ, ಆದ್ರೆ ಈ ಪತ್ರನ ಹೇಗೆ ಕಳ್ಸೋದು.
Udho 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 Renuka Yellamma Shri Renuka Yellamma.